ಇವತ್ತು ಬಂದು ಲಾಸ್ಟ್ ಡೇ ಅಮ್ಮನ ಮನೇಲಿ ಇರೋವಂಥದ್ದು. ಸೊ ಬೆಳಗ್ಗೆ ಎದ್ದಿದ ತಕ್ಷಣವೇ ನಮ್ಮ ಮಾಡಿಗಂತೂ ನಾನು ಜಾಸ್ತಿ ಹೋಗೋದೇ ಇಲ್ಲ. ಅಂದರೆ ನನ್ನ ಒಂದು ಫಸ್ಟ್ ಫ್ಲೋರಲ್ಲೇ ಇದೆ ಇದು ಒಂದು ಬಾಲ್ಕನಿ ಥರ. ಬಟ್ ಇಲ್ಲೆಲ್ಲ ಜಾಸ್ತಿ ಟೈಮೇ ಸ್ಪೆಂಡ್ ಮಾಡೋದಲ್ಲ ಮಾಡಲ್ಲ. ಮನೆಯಲ್ಲಿ ತುಂಬ ಜಾಗಗಳು ನಾವು ಯೂಸೇ ಮಾಡಲ್ಲ, ಆದರೂ ದೊಡ್ಡ ಮನೆ ಮಾಡ್ಕೊಂಡಿರ್ತೀವಿ. ಎಷ್ಟೋ ಜಾಗಗಳನ್ನ ಯೂಸ್ ಮಾಡಲ್ಲ, ಎಷ್ಟೋ ಜಾಗಗಳಿಗೆ ತಿಂಗ್ಳಾನ್ಗಟ್ಟಲೆ ಹೋಗೋದೇ ಇಲ್ಲ. ಸೊ ಇವತ್ತು ಇಷ್ಟು ಹೋಗಿದ್ದು ಇಷ್ಟು ದಿನದಲ್ಲಿ ಇದೇ ಫಸ್ಟ್ ಟೈಮ್ ನಾನು ಹೋಗಿರೋದು. ಸೊ ಮನೆಯಿಂದ ನಾನು ಇಲ್ಲಿಂದ ಎಷ್ಟೋ ಸತಿ ಅಲ್ಲಿ ಹೋದರೂ ಕೂಡ ಈ ಬಾಲ್ಕನಿಗಂತೂ ಹೋಗೋದೇ ಇಲ್ಲ ನಾನು. ಬಟ್ ಇನ್ನೊಂದು ಬಾಲ್ಕನಿ ಇದೆ, ಅದಂತೂ ನಾನು ಹೋಗಿನೇ ನನಗೆ ನೆನಪೇ ಇಲ್ಲ, ಆ ಥರ ಇದೆ ಅದು. ಸೊ ಅದು ಬಂದು ನನ್ನ ಬೆಡ್ರೂಮಿಂದ ಆ ಕಡೆ ಇರೋವಂಥ ಒಂದು ಬಾಲ್ಕನಿ. ಸೊ ಇದು ಬಂದು ಕಾಮನ್ ಬಾಲ್ಕನಿ ಥರ, ಎರಡು ಬೆಡ್ರೂಮ್ಗೂ ಮಿಡಲಲ್ಲಿ, ಅಂದರೆ ಎರಡು ಬೆಡ್ರೂಮ್ಗೂ ಇದು ಆ್ಯಕ್ಸಸ್ ಮಾಡಬಹುದು. ಸೊ ಎದ್ದಿದ ತಕ್ಷಣ ಅದನ್ನೊಂದು ಸ್ವಲ್ಪ ನೋಡಿಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು ಅಲ್ಲಿ ಸ್ವಲ್ಪ ಎಲ್ಲ ನೋಡಿಬಿಟ್ಟು ನಾನು ಇವತ್ತು ಬೇಗ ಎದ್ಬಿಟ್ಟೆ. ಸೊ ನಿದ್ರೆ ಹೋಗ್ಬಿಡುತ್ತೆ, ಇನ್ನೇನು ಹೊರಡೋ ದಿನ ಅಂತೂ ಬೇಗ ಎದ್ ಎಚ್ಚರ ಆಗುತ್ತೆ ನನಗೆ. ಆ ಒಂದು ಪೀಸ್ಫುಲ್ ಮೈಂಡೇ ಇರಲ್ಲ, ಅಯ್ಯೋ ಇವತ್ತು ಹೋಗಬೇಕಾ ಅಂತ. ಸೊ ಇವ್ರಿಗೆ ನೋಡಿ, ಇಲ್ಲೇ ಕೆಳಗಡೆ ಒಂದು ಬೆಡ್ರೂಮ್ ಇದೆ ಒಳಗಡೆ, ಅಲ್ಲಿ ಮಲಗಲ್ಲ ಆಯಿತಾ. ಇವರಿಬ್ಬರು ಯಾವಾಗಲೂ ಈ ಎರಡು ದಿವಾನ್ನ ಜಾಯಿನ್ ಮಾಡಿಕೊಂಡು ಇದೇ ಒಂದು ಹಾಲಲ್ಲೇ ಮಲಗ್ತಾರೆ. ಕೆಳಗಡೆ ಒಂದು ಬೆಡ್ರೂಮ್ ಇದೆ, ಮೇಲ್ಗಡೆ ಎರಡು ಬೆಡ್ರೂಮ್ ಇದೆ. ಬಟ್ ಇವರಿಬ್ಬರು ಮಲಗೋದು ಇಲ್ಲೇ. ಸೊ ನಾನು ಹೋಗಿದ ತಕ್ಷಣ ಇವನು ಎದ್ಬಿಟ್ಟ ಸೌಂಡ್ಗೆ. ನನಗೆ ಹೋಗಿದ ತಕ್ಷಣ ನನಗೆ ಅವ್ನು ಮಲಗಿರ್ಬಾರ್ದು, ನಾನು ಎಬ್ಬಿಸ್ಬಿಡ್ತೀನಿ ಏನಾದರೂ ಮಾಡಿಬಿಟ್ಟು. ಸೊ ಎದ್ಬಿಟ್ಟು ಅವರೆಲ್ಲ ಫ್ರೆಶ್ ಅಪ್ ಆದರು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದು ಅಮ್ಮ ಮಕ್ಕಳಿಗೆ ಅಂತ ಇದು ಮಾಡಿದರು, ಸೇಮಿಯಾ ಉಪ್ಮಾ ಮಾಡಿದರು. ಸೊ ಅವ್ರಿಗೆ ಅದನ್ನೆಲ್ಲ ತಿನ್ನಿಸ್ಬಿಟ್ಟು ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಸ್ಯಾಂಡ್ವಿಚ್ ಬೇಕು ಅಂತ ಕೇಳಿದರು ನನ್ನ ಹಸ್ಬೆಂಡ್. ಸೊ ಇವತ್ತು ಒಂದು ಸ್ಯಾಂಡ್ವಿಚ್ ಮಾಡೋಣ, ವೆಜಿಟೇಬಲ್ ಸ್ಯಾಂಡ್ವಿಚ್ ಅಂತ ಹೇಳಿ ಸ್ಯಾಂಡ್ವಿಚ್ ಮಾಡ್ತಿದ್ದೀನಿ. ಮಕ್ಕಳು ತಿಂತಾರೆ. ಸೊ ಬೆಳಗ್ಗೆ ಅವ್ರಿಗೆ ಬ್ರೇಕ್ಫಾಸ್ಟ್ ಸ್ವಲ್ಪ ತಿನ್ನಿಸ್ಬಿಟ್ಬಿಟ್ರೆ ಇನ್ನೂ ಆಡ್ತಾಯಿದ್ರೆ ಒನ್ ಅವರ್ ಎರಡು ಅವರ್ಗೆ ಮತ್ತೆ ಮತ್ತೆ ಹೊಟ್ಟೆ ಹಸಿವು ಹೊಟ್ಟೆ ಹಸಿವು ಅಂತಲೇ ಇರ್ತಾರೆ. ಸೊ ಹಾಗಾಗಿ ಏನಾದರೂ ಮಾಡ್ತಾನೇ ಇರಬೇಕು. ಇವತ್ತು ನೋಡಿ ಎಲ್ಲ ಈ ವೆಜಿಟೇಬಲ್ಸ್ ಎಲ್ಲ ಹಾಕಿದ್ದೀನಿ. ನಿಮಗೆ ಯಾವ ವೆಜಿಟೇಬಲ್ಸ್ ಸಿಗುತ್ತೋ ಅದನ್ನು ಹಾಕ್ಕೊಳ್ಳಿ. ಸೊ ವೆಜಿಟೇಬಲ್ ಸ್ಯಾಂಡ್ವಿಜ್ಜು ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಹಂಗೆ ಅವ್ರಿಗೆ ಅಟ್ಲೀಸ್ಟ್ ವೆಜಿಟೇಬಲ್ಸ್ನೆಲ್ಲ ಅದ್ರಲ್ಲಿ ಕೊಟ್ಟಂಗಿರುತ್ತೆ. ಸೊ ಬ್ರೌನ್ ಬ್ರೆಡ್ಡಲ್ಲೇ ಮಾಡ್ತಿರೋದು ನಾನಿವತ್ತು ಸ್ಯಾಂಡ್ವಿಜ್ನ. ಸೊ ಎಲ್ಲದನ್ನು ಕ ಫಸ್ಟು ನಾನು ಎಲ್ಲದನ್ನು ಚಿಕ್ಕ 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 ಚಿಕ್ಕದಾಗಿ ತುಂಬ ಚಿಕ್ಕದಾಗಿ ಬೇಗ ಬೇಯೋ ಥರನೇ ನಾನು ಹೆಚ್ಚಿಟ್ಕೊಂಡಿರ್ತೀನಿ. ಸೊ ಫಸ್ಟ್ ಬಂದು ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಇಲ್ಲಿ ಬಂದು ನಮ್ಮ ಪ್ಯೂರ್ ಅಂದರೆ ತುಂಬ ಪ್ಯೂರ್ ಇದರಿಂದನೇ ತೊಗೊಂಬಂದ್ಬಿಡ್ತಾರೆ ನಮಗೆ ಆಯಿಲ್ಗಳೆಲ್ಲ, ಅಂದರೆ ಪ್ರಿಪೇರ್ ಮಾಡ್ತಾರಲ್ಲ, ಮ್ಯಾನುಫ್ಯಾಕ್ಚರ್ ಮಾಡೋ ಪ್ಲೇಸಿಂದನೇ ಬಂದ್ಬಿಡುತ್ತೆ ಆಯಿಲ್ಗಳು. ತುಂಬ ಫ್ರೆಶ್ ಆಗಿರುತ್ತೆ. ಗ್ರೌಂಡ್ನಟ್ ಆಯಿಲ್ಸೇ ಯೂಸ್ ಮಾಡೋದು, ಹಾಗಾಗಿ ಅಷ್ಟೇನು ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಆರಾಮಾಗಿ ಆನಿಯನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಇಷ್ಟು ಫ್ರೈ ಆದರೆ ಸಾಕು. ಸೊ ಇದರಲ್ಲಿ ಎಲ್ಲ ವೆಜಿಟೇಬಲ್ಸು ಹಾಕ್ಬಿಡಿ. ಕ್ಯಾರೆಟ್ ಲಾಸ್ಟಿಗೆ ಹಾಕಿದ್ರೆ ಸಾಕು, because ಕ್ಯಾರೆಟ್ನ ತುರಿದಿರ್ತೀವಿ. ಹಾಗಾಗಿ ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಕ್ಯಾರೆಟ್ನ ಹಾಕಿ ಒಂದು ಟೂ ಟು ತ್ರೀ ಮಿನಿಟ್ಸ್ ಬಿಟ್ಟರೆ ಸಾಕು, ಚೆನ್ನಾಗದು ಬೆಂದೋಗುತ್ತೆ. ಸೊ ಈ ಸ್ಟೇಜಿಗೆ ಬರಬೇಕು. ಈ ಸ್ಟೇಜಿಗೆ ಬಂದಾದಮೇಲೆ ಅದು ಬೆಂದಿರುತ್ತೆ ಆಲ್ಮೋಸ್ಟ್. ಅದು ಬೆಂದಾದಮೇಲೆ ನೀವು ಬಂದು ಕ್ಯಾರೆಟ್ನೇ ಹಾಕಬೇಕು. ಕ್ಯಾರೆಟ್ ಏನು ಒಂದು ತ್ರೀ ಫೋರ್ ಮಿನಿಟ್ಸಲ್ಲೇ ಅದು ಕೂಡ ಚೆನ್ನಾಗಿ ರೋಸ್ಟ್ ಆಗಿಬಿಡುತ್ತೆ. ಸೊ ಎಷ್ಟು ನೀವು ರೋಸ್ಟಾಗಿ ಚೆನ್ನಾಗಿರುತ್ತೋ ಅಷ್ಟು ಟೇಸ್ಟಾಗಿರುತ್ತೆ. ಕೆಲವರೆಲ್ಲ ಸ್ವಲ್ಪ ಬಾಯ್ಲ್ ಮಾಡಿಬಿಟ್ಟು ಈ ಸ್ಟೇಜಲ್ಲಿ ಕೂಡ ತೆಗೆದ್ಬಿಟ್ಟು ಹಾಗೆ ಸ್ಯಾಂಡ್ವಿಚ್ ಮಾಡ್ಕೊತಾರೆ. ಸೊ ಅದರದ್ದು ವೆಜಿಟೇಬಲ್ಸ್ದೆಲ್ಲ ನ್ಯೂಟ್ರಿಷನ್ಸ್ ಹೋಗುತ್ತೆ ಅಂತ. ಬಟ್ ನಾನು ಈ ಸ್ಟೇಜ್ ತನಕ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಸ್ಯಾಂಡ್ವಿಚ್ ಮಾಡ್ತಾಯಿದ್ದೀನಿ. ಸೊ ಸ್ಯಾಂಡ್ವಿಚ್ ಬಂದು ಬ್ರೌನ್ ಬ್ರೆಡ್ಡಲ್ಲಿ ಮಾಡ್ತಾಯಿದ್ದೀನಿ, ಸ್ಯಾಂಡ್ವಿಚ್ ಮೇಕರಲ್ಲಿ ಮಾಡ್ತಿದ್ದೀನಿ. ಅಮ್ಮನ ಮನೇಲಿ ಸ್ಯಾಂಡ್ವಿಚ್ ಮೇಕರ್ ಇದೆ, ಅದರಲ್ಲಿ ಮಾಡ್ತಾಯಿದ್ದೀನಿ. ಸೊ because ತಂಗಿ ತುಂಬ ಯೂಸ್ ಮಾಡ್ತಾ ಇರ್ತಾಳೆ. ಇದಕ್ಕೆ ಸ್ವಲ್ಪ ಬಟರ್ ಹಾಕಿದ್ದೀನಿ. ಆಮೇಲೆ ಲೈಟಾಗಿ ಸ್ವಲ್ಪ ಆಯಿಲ್ನು ಅದರಲ್ಲಿ ಚೆನ್ನಾಗಿ ಬ್ರಷಿಂದ ಬ್ರಷ್ ಹೆಲ್ಪಿಂದ ಚೆನ್ನಾಗಿ ಆಯಿಲ್ನ ಅಪ್ಲೈ ಮಾಡಿಬಿಟ್ಟು ಸ್ವಲ್ಪ ಸಾಸು, ಚೂರೇ ಚೂರು ಸಾಸು ಒಂದು ಚೂರು ಹಾಕಿದ್ದೀನಿ. ಅದರಲ್ಲೂ ಮಕ್ಳಿಗೆ ಜಾಸ್ತಿ ಕೊಡಬಾರ್ದು ಅಂತ ನನಗೆ ಭಯ ಬಿದ್ದು ಚೂರು ಚೂರೇ ಕೊಡೋದು ಅವ್ರಿಗೆ. ಮತ್ತು ಒಂದು ಸ್ಲೈಸಸ್ ಚೀಸ್ ತೊಗೊಂಡಿದ್ದೀನಿ. ವೆಜಿಟೇಬಲ್ಸ್ ಎಲ್ಲ ಚೆನ್ನಾಗಿ ಇದರಲ್ಲಿ ಹಾಕಿಬಿಟ್ಟು ಚೀಸ್ನ ಅದ್ರ ಮೇಲೆ ಇಟ್ಟು ಸೂಪರಾಗಿರುತ್ತೆ ಈ ಒಂದು ಬ್ರೇಕ್ಫಾಸ್ಟ್. ಇದು ಬ್ರೇಕ್ಫಾಸ್ಟ್ಗೆ ಅಥವಾ ಡಿನ್ನರ್ಗೆ ಎಲ್ಲದಕ್ಕೂ ಇದೊಂದು ಸೂಪರ್ ಮ್ಯಾಚ್ ಅಂತಲೇ ಹೇಳ್ಬೋದು. ಸೊ ಇದನ್ನು ಚೆನ್ನಾಗಿ ಹಾಕ್ಬಿಟ್ಟು ಆ ಚೀಸ್ನ ಅದ್ರ ಮೇಲೆ ಇಟ್ಬಿಟ್ಟು ಜಸ್ಟ್ ಈ ಸ್ಯಾಂಡ್ವಿಚ್ ಮೇಕರಲ್ಲಿ ಇಟ್ಬಿಟ್ಟು ಅದನ್ನು ಲಾಕ್ ಮಾಡಿಬಿಟ್ರೆ ಸಾಕು. ಸೊ ಅದು ರೋಸ್ಟ್ ಆಗಿದ ತಕ್ಷಣ ಅದು ಇಂಡಿಕೇಷನ್ ಬರುತ್ತೆ ನಮಗೆ, ರೆಡ್ ಲೈಟ್ ಉರಿತಾ ಇರುತ್ತೆ. ಅದು ಇಂಡಿಕೇಷನ್ ಆಗಿದೆ ಅಂದಾಗ ಅದೇನಾಗುತ್ತೆ ಅಂದರೆ ಗ್ರೀನ್ ಲೈಟಲ್ಲಿ ಆನ್ ಆಗುತ್ತೆ. ಇವಾಗ ರೆಡ್ ಲೈಟ್ ಇದೆ ನೋಡಿ, ಒಂದು ಟೂ ಮಿನಿಟ್ಸ್ಗೆ ಆ ರೀತಿ ಗ್ರೀನ್ ಲೈಟ್ ಬಂದ್ಬಿಡುತ್ತೆ. ಸೊ ಆ ಗ್ರೀನ್ ಲೈಟ್ ಆನ್ ಆಗಿದ ತಕ್ಷಣ ಓಪನ್ ಮಾಡಿದ್ರೆ ಸೂಪರಾಗಿರುವಂಥ ಸ್ಯಾಂಡ್ವಿಚ್ ರೆಡಿ. ಪ್ರೆಸ್ಟೀಜ್ ಬ್ರ್ಯಾಂಡದು ತುಂಬ ಚೆನ್ನಾಗಿದೆ ಈ ಒಂದು ಸ್ಯಾಂಡ್ವಿಚ್ ಮೇಕರ್. ಇಲ್ಲೆಲ್ಲೋ ಅಂಗಡಿಯಲ್ಲಿ ಪರ್ಚೇಸ್ ಮಾಡಿರಬೇಕು. ಸೊ ನಾನು ಒಂದು ಸ್ಯಾಂಡ್ವಿಚ್ಚು ಪ್ಲಸ್ ಆಮ್ಲೆಟ್ ಹಾಕ್ಕೊಂಡಿದ್ದೀನಿ ನೋಡಿ, ಒಂದು double omelette. So proteins daily ತುಂಬಾ ತೊಗೋಬೇಕು ನಾನು, ಹಾಗಾಗಿ ಎಲ್ಲಿದ್ದರೂ ಏನು ಮಾಡಿದ್ರೂ ಪ್ರೋಟೀನ್ಸ್ ತಿನ್ನೋದನ್ನ ಮರೆಯಲ್ಲ ನಾನು. ಎಷ್ಟೇ ಏನೇ ತಿಂದರೂ ಪ್ರೋಟೀನ್ ಅಂತೂ ತುಂಬ ಆ್ಯಡ್ ಮಾಡ್ಕೊತೀನಿ. ಸೊ ತಿಂಡಿ ಎಲ್ಲ ತಿಂದಮೇಲೆ ಮತ್ತೆ ನಮ್ಮ ಒಂದು ಸವಾರಿ, ನಮ್ಮ ನಾರ್ಮಲ್ ಒಂದು ಕಾಫಿ ಅಡ್ಡ ಅಂತ ಹೇಳಿದ್ನಲ್ಲ, ವೆಲ್ಲಿ ಕಾಫಿ, ಅಲ್ಲಿಗೆ ಹೋಗ್ತಾಯಿದ್ವಿ. ಬಟ್ ಗೊತ್ತೇ ಇಲ್ಲ ನಮಗೆ ಅದು ಇವತ್ತು ಕ್ಲೋಸ್ ಅಂತೆ. ಸೊ ವೀಕ್ ಡೇ ವೀಕೆಂಡಲ್ಲಿ ಅದು ಇರಲ್ವಂತೆ, ಏನೋ ಪ್ರಾಬ್ಲಮ್ ಅಂದರೆ ಅವರು ಏನೋ ಊರಿಗೆ ಹೋಗಿದ್ದಾರೆ ಏನೋ ಗೊತ್ತಿಲ್ಲ, ಟೂ ಡೇಸ್ ಕ್ಲೋಸ್ ಅಂತ ಹೇಳಿದ್ರು. ನಮ್ಮ ಬರ್ತಾ ಎಲ್ಲ ಹೋಗಿ ನೋಡ್ಕೊಂಡು ಬರಬೇಕಾದ್ರೆ ನಮ್ಮ ಹೆಲ್ಪರ್ ಇಲ್ಲ ಅಕ್ಕ ಇವತ್ತು ಕ್ಲೋಸ್ ಅಂತ ಅಂದರು. ಸರಿ ಓಕೆ, ಅವ್ರಿಗೆಲ್ಲ ಬೇಗ ಮೆಸೇಜ್ ಗೊತ್ತಾಗುತ್ತೆ, ನಮ್ಗಳಿಗೆ ಗೊತ್ತಾಗಲ್ಲ. ಬಟ್ ಸ್ವಲ್ಪ ಓಕೆ ಇವತ್ತು ಲಾಸ್ಟ್ ಡೇ ಅಲ್ವಾ ಅಂತ ಹೇಳಿ ಸ್ವಲ್ಪ ಹಾಗೆ ಎಲ್ಲ ಕಡೆನೂ ಚೂರು ವಾಕಿಂಗ್ ಎಲ್ಲ ಮಾಡ್ಕೊಂಡು ಬಂದ್ವಿ. ಸೊ ನಮ್ಮದು ವಿಲ್ಲಾ ನೋಡಿ ಎಷ್ಟು ಚೆನ್ನಾಗಿರುತ್ತಂದರೆ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಶೇಪ್ನೆಲ್ಲ ಮಾಡಿರ್ತಾರೆ, ಬಟ್ ಆದರೆ ಒಂದೇ ಸ್ಟ್ರಕ್ಚರಲ್ಲಿ ಇರುತ್ತೆ. ಹೊರಗಡೆ ಮಾತ್ರ ಏನೇನು ಬೇಕೋ ಅದೆಲ್ಲ ಮಾಡ್ಕೊಂಡಿರ್ತಾರೆ. ತುಂಬ ಲಕ್ಸುರಿಯಾಗೂ ಕಟ್ಟಿದ್ದಾರೆ, ತುಂಬ ಬಂಗ್ಲಾಸು ಇದೆ ಅಲ್ಲಿ. ಸೊ ಚೆನ್ನಾಗೂ ಇದೆ, ಮೀಡಿಯಮ್ ಆಗೂ ಇರುತ್ತೆ. ಬಟ್ ನಿಮ್ಮ ನಿಮ್ಮ ಇಷ್ಟ, ಹೊರಗಡೆ ಹೇಗೆ ಬೇಕಾದ್ರೂ ಮಾಡ್ಕೋಬೋದು, ಬಟ್ ಇನ್ಸೈಡ್ ಮಾತ್ರ ಸೇಮ್ ಸ್ಟ್ರಕ್ಚರಲ್ಲೇ ಇರಬೇಕು. ಸೊ ಇದು ಗೊತ್ತಿದೆಯಾ ನಿಮಗೆ? ಇದು ಒಂದು ರೀತಿಯಾದ ಗೆಣಸು, ತುಂಬ ಪ್ರೋಟೀನ್ ಇದೆ ಇದರಲ್ಲಿ ಕೂಡ, ತುಂಬ ಹೆಲ್ದಿ ಕೂಡ ಅದು. ಸೊ ಅದನ್ನು ಸುಮ್ಮನೆ ಸ್ನ್ಯಾಕ್ಸಿಗೆ ನಾವು ತಿನ್ಕೊಂಡ್ವಿ. ಸೊ ನನಗೆ ತುಂಬ ಫಿಶ್ ಕರಿ ಇಷ್ಟ ಅಂತ ಹೇಳಿ ಅಮ್ಮ ಫಿಶ್ ತರಿಸಿ ಫಿಶ್ ಕರಿ ಮಾಡಿದರು. ಇದು ಬಂದು ಬಾಂಗಡ ಮೀನು ಸಾಂಬಾರು. ಅಮ್ಮ ಮಾಡೋ ಬಾಂಗಡ ಮೀನು ಸಾಂಬಾರು ಎರಡು ದಿನ ಇಟ್ಕೊಂಡು ತಿಂದ್ರೂ ಅಷ್ಟು ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದು ಹೇಗೆ ಮಸಾಲಗಳೆಲ್ಲ ಅಷ್ಟು ನೀಟಾಗಿ ಹಿಡ್ದಿರುತ್ತೆ ಅಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ, ಅಷ್ಟು ಟೇಸ್ಟಾಗಿ ಅವರು ಸಾಂಬಾರು ಮಾಡ್ತಾರೆ. ಎಷ್ಟೋ ಸತಿ ಟ್ರೈ ಮಾಡಿದ್ದೀನಿ ನಾನು, ಒಂದೊಂದು ನಂದು ಒಂದು ರೀತಿ ಟೇಸ್ಟ್ ಇರುತ್ತೆ ಮೀನು ಸಾಂಬಾರು, ಬಟ್ ಅಮ್ಮನ ಥರ ಟೇಸ್ಟ್ ಬರಲ್ಲ. ಅವ್ರಿಗೇನಾದರೂ ಏನಮ್ಮ ಹಾಕ್ತೀಯ, ಏನೇನು ಮಾಡ್ತೀಯ ಅಂದರೆ ಒಂದಿಷ್ಟು ಒಂದಷ್ಟು ಒಂದು ಇದನ್ನೊಂದಿಷ್ಟು ಅಂತ ಜಸ್ಟ್ ಅವರು ಕೈ ಅಳತೆ ತೊಗೊಂಡು ಮಾಡ್ತಾರೆ. ಅದು ನಮಗೆ ಅದು ಗೊತ್ತೇ ಆಗಲ್ಲ, ಆ ಥರ ಇರುತ್ತೆ. ಸೊ ಫಸ್ಟು ಮಕ್ಳಿಗೆ ಹಾಕ್ಕೊಂಡು ತಿನ್ನಿಸ್ಬಿಟ್ಟೆ. ಅವ್ರು ಸ್ವಲ್ಪ ಎಲ್ಲ ಆಟ ಆಡೋದ್ರಿಂದ ಬೇಗ ಹೊಟ್ಟೆ ಹಸಿವಾಗುತ್ತೆ ಅವ್ರಿಗೆ, ಅದಕ್ಕೋಸ್ಕರ. ಸೊ ಫಿಶಲ್ಲೂ ತುಂಬ ಪ್ರೋಟೀನ್ಸ್ ಇದೆ. ಪ್ರೋಟೀನ್ಸ್ ಜಾಸ್ತಿ ತಗೊಂಡಷ್ಟು ನಿಮಗೆ ವೆಯ್ಟ್ ಲಾಸ್ ಆಗ್ತಾ ಇರುತ್ತೆ. ಸೊ ಮಧ್ಯಾಹ್ನಕ್ಕೆ ಒಂದು ಹೊತ್ತು ನಾನು ರೈಸ್ ತೊಗೊಳ್ತೀನಿ, ನನಗೆ ಇಷ್ಟ ಆದಂಗೆ ನಾನು ರೈಸ್ನ ಹಾಕ್ಕೊಂಡು ತಿಂತೀನಿ. ಸೊ ಒಂದು ಐದರಿಂದ ಆರು ಬಾಯಿ ಇರುತ್ತೆ ಅಷ್ಟೇ. ಸೊ ರೈಸ್ ಎಲ್ಲ ತಿನ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಕೆಳಗಡೆ ಸ್ಪೆಂಡ್ ಮಾಡಿದ್ವಿ. ಒಂದು ಮೂವಿ ಬೇರೆ ನೋಡಿದ್ವಿ. ಮೂವಿ ಎಲ್ಲ ನೋಡಿ ಆದಮೇಲೆ ಈವ್ನಿಂಗ್ ಟೈಮಲ್ಲಿ ಅಮ್ಮ ಮೇಲೆ ಬಟ್ಟೆ ಹಾಕಕ್ಕೆ ಹೋಗಿದ್ರು. ಸೊ ಹಾಗೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಈವ್ನಿಂಗ್ ಬಂದುಬಿಟ್ಟು ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಸೊ ಇದು ನಮ್ಮ ಮನೆ ಟೆರೆಸ್ಸು. ಅವನು ಕೆಳಗಡೆ ಇದ್ದಾನೆ, ನಾವೆಲ್ಲ ಮೇಲೆ ಬಂದುಬಿಟ್ವಿ. ಕರೆದ್ರೂ ಬರಲಿಲ್ಲ. ಆಮೇಲೆ ಮೇಲೆ ಬಂದಮೇಲೆ ಬರ್ತೀನಿ ಬರ್ತೀನಿ ಅಂತ ಹೇಳ್ತಾ ಇದ್ದಾನೆ, ನೀನು ಬೇಡ ಅಂತ. ಅವ್ರು ನಮ್ಮ ಮನೆ ಪಕ್ಕದವರು, ತುಂಬಾ ಅವ್ರ ಜೊತೆ ಅಟ್ಯಾಚ್ಡ್ ಅವನು. ಸೊ ಎಷ್ಟು ಹೊತ್ತು ಅವ್ರ ಮನೇಲೇ ಇರ್ತಾನೆ, ಅಲ್ಲಿ ಮನೇಲೇ ನಿದ್ರೆ ಮಾಡ್ತಾನೆ, ಆ ರೀತಿ ಅವ್ರದ್ದು. ನಾವಿದ್ದೀವಿ ಅನ್ನೋಕ್ಕೋಸ್ಕರ ಇವಾಗ ಅವ್ರ ಮನೆ ಹತ್ರ ಹೋಗ್ತಾ ಇಲ್ಲ, ಇಲ್ಲಾಂದರೆ ಯಾವಾಗಲೂ ಅವ್ರ ಮನೆ ಹತ್ರನೇ ಇರ್ತಾ ಇದ್ದ. ಸೊ ತುಂಬಾ ಅವರು ನಮ್ಮ ತುಂಬ ಬೆಸ್ಟ್ ಫ್ರೆಂಡು ಕೂಡ. ಸುಮಾರು ಜನ ಫ್ರೆಂಡ್ಸ್ ಇದ್ದಾರೆ, ಅಲ್ಲಿ ಹೋದಾಗ ಸ್ವಲ್ಪ ಹೊತ್ತು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀವಿ. ಸೊ ಇಲ್ಲ ಅಂದರೆ ಫ್ಯಾಮಿಲಿ ಟೈಮೇ ಜಾಸ್ತಿ. ಹಸ್ಬೆಂಡ್ ಇರೋದ್ರಿಂದ ಯಾರು ನನ್ನ ಕಡೆ ಬರೋದೇ ಇಲ್ಲ. ಸೊ ಅವರು ಡಿಸ್ಟರ್ಬ್ ಮಾಡೋದು ಬೇಡ. ಅವ್ರು ಏನಾದರೂ ನಿದ್ರೆ ಹೋದರೆ ಅಥವಾ ಏನಾದರೂ ಕೆಲಸಕ್ಕೆ ಹೋದಾಗ ಫ್ರೆಂಡ್ಸ್ ಬಂದುಬಿಟ್ಟು ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀವಿ. ಸೊ ಈವ್ನಿಂಗಲ್ಲಿ ಈ ಮಾಡಿ ಮೇಲೆ ಟೈಮ್ ಸ್ಪೆಂಡ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಸೊ ತುಂಬಾ ಒಂಥರ ಪ್ರಶಾಂತವಾಗಿರುತ್ತೆ. ಪ್ಲಸ್ ಆ ಈವ್ನಿಂಗ್ ಸನ್ ಇದೆ ನೋಡಿ, ಅದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಸುಮಾರು ಜನ ಅವರು ಜಾಗ ತಗೊಂಡು ಸ್ವಲ್ಪ ಸ್ವಲ್ಪ ಈ ರೀತಿ ವೆಜಿಟೇಬಲ್ಸ್ನು ಬೆಳೀತಿದ್ದಾರೆ. ಟೊಮೊಟೊ, ಬೀನ್ಸು ಆ ರೀತಿ ಸಿಂಪಲ್ಲಾಗಿ ಬೆಳೀತಿದ್ದಾರೆ ಸ್ವಲ್ಪ ಸ್ವಲ್ಪ. ಸೊ ನಮಗೆ ಫ್ರೆಶ್ಶಾಗಿ ಬೇಕು ಅಂದರೆ ಅವ್ರ ಹತ್ರ ಹೋಗಿ ತೊಗೊಬರ್ಬೋದು. ಸೊ ಅಮ್ಮ ಬಂದು ಸ್ವಲ್ಪ ಕಮ್ಮಿನೇ ಇದೆ, ತೊಗೊಂಡೋಗು ಬೀನ್ಸು ಫ್ರೆಶ್ಶಾಗಿರುತ್ತೆ ಅಂತ ಹೇಳಿ ಗಿಡದಿಂದ ಕಿತ್ಕೊಂಡು ಬಂದಿರೋ ಬೀನ್ಸ್ನ ನನ್ನ ನನಗೆ ಮನೆಗೆ ತೊಗೊಂಡೋಗೋಕ್ಕೆ ಒಂದು ಅವ್ರಿಗೆ ಹೇಳಿಬಿಟ್ಟಿದ್ದಾರೆ. ಸೊ ಅವರು ಮನೆಯಿಂದ ತೊಗೊಂಬಂದ್ಬಿಟ್ಟು ಇಟ್ಟಿದ್ರು. ಸೊ ಲಿಯಾ ಬಂದು ತೊಗೊಂಡು ಒಳಗಡೆ ಇಡ್ತಾ ಇದ್ದಾಳೆ. ಇವಾಗ ಅದನ್ನು ಮನೆಗೆ ತೊಗೊಂಡೋಗೋಕ್ಕೆ ಪ್ಯಾಕ್ ಮಾಡಬೇಕು. ಪ್ಯಾಕಿಂಗ್ ಎಲ್ಲ ಅಮ್ಮನೇ ಮಾಡಿಬಿಡ್ತಾರೆ. ಸೊ ನನಗೇನೂ ಇರಲ್ಲ, ನಾನು ಎಲ್ಲ ಬೇಡ ಬೇಡ ಅಂದ್ರೂ ಕೇಳಲ್ಲ. ಒಂದು ಒಂದು ಎರಡು ಬ್ಯಾಗ್ ಫುಲ್ಲು ತುಂಬಿಸಿ ಕಳಿಸ್ತಾರೆ. ಏನಕ್ಕೆ ಅಷ್ಟು ಕೊಡ್ತಾರೆ ಅಂತ ನನಗೂ ಗೊತ್ತಿಲ್ಲ. ಸೊ ಹೇಗೋ ಅಲ್ಲಿ ಅಲ್ಲಿಂದ ತೊಗೊಂಬಂದಮೇಲೆ ಖುಷಿ ಆಗುತ್ತೆ. ಇವನಂತೂ ಅವ್ರು ಯಾವಾಗ ಫ್ರೀ ಇರ್ತಾರಂತ ನೋಡಿಕೊಂಡು ಆಟಾಡೋಕ್ಕೆ ಹೋಗ್ಬಿಡ್ತಾನೆ. ತುಂಬ ಇಷ್ಟಪಟ್ಟು ಆಟ ಆಡ್ತಾನೆ. ಸೊ ಯಾವಾಗಲೂ ಅಷ್ಟೇ, ನಾನೇನಾದರೂ ಕಾಲ್ ಮಾಡಿ ಮಾತಾಡಿದ್ರು ನನ್ನ ಹತ್ರ ಏನು ಅಷ್ಟು ಜಾಸ್ತಿ ಇಂಟ್ರ್ಯಾಕ್ಟ್ ಇರಲ್ಲ ಅವನಿಗೆ. ಸೊ ಅಪ್ಪ ಎಲ್ಲಿ ಅಪ್ಪ ಎಲ್ಲಿ ಅಂತಲೇ ಕೇಳೋದು. ಸೊ ಅವ್ರ ಜೊತೆ ತುಂಬ ಇಂಟ್ರ್ಯಾಕ್ಟ್ ಮಾಡ್ತಾನೆ. ಅವರಂತೂ ಭಾರಿ ಖುಷಿ, ಆಟ ಆಡೋದು ಅಷ್ಟೇ, ತುಂಬ ಚೆನ್ನಾಗೂ ಆಟ ಆಡ್ತಾನೆ. ಸೊ ಇವತ್ತು ಈವ್ನಿಂಗೇ ನಮ್ಮದು ಇದು last day, so last night ಕೂಡ. ಸೊ ನೈಟು ಡಿನ್ನರ್ ಬಂದು ಬಿಸಿ ಬಿಸಿ ಇಡ್ಲಿ ಮತ್ತು ಮೀನು ಸಾಂಬಾರು ಮಾಡಿದ್ವಿ. ಸೊ ಬಿಸಿ ಬಿಸಿ ಇಡ್ಲಿ ಮೀನು ಸಾಂಬಾರು ತಿಂದಾದಮೇಲೆ ಹೋಗಿ ಎಲ್ಲರೂ ಮಲ್ಗಾಯಿತು. ಸ್ವಲ್ಪ ಬೇಗನೆ ಮಲಗ್ತೀವಿ ನಾವು, ಯಾಕಂದರೆ ಮಾರ್ನಿಂಗ್ ಮತ್ತೆ ಮನೆಗೆ ಹೊರಡಬೇಕು. ಸೊ ನೆಕ್ಸ್ಟ್ ಡೇ ಬಂದು ಬೆಳಗ್ಗೆ ಎದ್ದು ನಾನಂತೂ ಯಾವಾಗ ಯಾವಾಗ ಫ್ರೀ ಇರ್ತೀನೋ ಆ ಟೈಮಲ್ಲೆಲ್ಲ ನಾನು ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ. ಮತ್ತು ಹೋಗೋ ದಿನ ಅರಿಬರಿ ಮಾಡ್ಕೊಂಡಿರಲ್ಲ ಏನೇನು ಬೇಕು ಅಂತ. ಮತ್ತು ತಂಗಿ ಬೊಟ್ಟಿಗೆ ಇಟ್ಟಿದ್ದಾಳೆ, ಅವಳ ಹತ್ರ ನನಗೇನಾದರೂ ಇಷ್ಟ ಆಗಿದ್ದರೆ ಅದನ್ನು ಪರ್ಚೇಸ್ ಮಾಡಿಕೊಂಡು ಬ್ಯಾಗಲ್ಲಿ ಇಟ್ಕೊಂಡು ಬಂದುಬಿಡ್ತೀನಿ. ಸೊ ನೈಟು ರೆಸ್ಟ್ ತೊಗೊಂಡು ಮಾರ್ನಿಂಗ್ ಮಾರ್ನಿಂಗ್ ಎಲ್ಲ ಎದ್ಬಿಟ್ಟು ರೆಡಿ ಆಗಾಯಿತು. ರೆಡಿ ಆದಮೇಲೆ ಮಾರ್ನಿಂಗ್ ಎದ್ದಿದ ತಕ್ಷಣ ನನಗೆ ವ್ಲಾಗ್ ಮಾಡೋಕ್ಕಾಗಿಲ್ಲ, because ನಾನು ರೆಡಿ ಆಗಬೇಕಿತ್ತು. ಅಮ್ಮ ಸೂಪರಾಗಿ ಬಿಸಿ ಬಿಸಿ ಪುಲಾವ್ ಮಾಡಿದರು. ಪುಲಾವ್ ಅಂತೂ ಸಖತ್ ಟೇಸ್ಟಾಗಿರುತ್ತೆ. ನಮ್ಮಮ್ಮಂದು ಪುಲಾವು ಬಿರಿಯಾನಿ ಅಷ್ಟೇ ಟೇಸ್ಟಾಗಿರುತ್ತೆ. ಸೊ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟು ಪುಲಾವ್ ತೊಗೊಂಡೆ, ಸ್ವಲ್ಪ ಚಟ್ನಿ ಹಾಕ್ಕೊಂಡಿದ್ದೀನಿ. ಹಸ್ಬೆಂಡ್ಗೆ ತುಂಬ ಇಷ್ಟ ಅಂತ ಹೇಳಿ ಪುಲಾವು ಒಂದು ಬಾಕ್ಸ್ ಹಾಕಿ ಮನೆಗೆ ಕಳಿಸಿದ್ರು. ಸೊ ಇದನ್ನು ತಿನ್ಕೊಂಡು ಅವ್ರದ್ದು ಏನೇ ಊಟ ಇದ್ರೂ ಇನ್ನೊಂದು ಸ್ವಲ್ಪ ತಿನ್ನೋಣ ತಿನ್ನೋಣ ಅಂತ ಅನಿಸುತ್ತೆ. ಬಟ್ ನಾವು ವೆಯ್ಟ್ ಲಾಸಲ್ಲಿರೋದ್ರಿಂದ ಕ್ಯಾಲೋರೀಸ್ ಸ್ವಲ್ಪ ಕಮ್ಮಿ ತೊಗೋಬೇಕು. ಇದೆಲ್ಲನೂ ಜಾಸ್ತಿನೇ, ಬಟ್ ಆದರೂ ಏನೂ ಮಾಡೋಕ್ಕಾಗಲ್ಲ. ಸಮ್ಟೈಮ್ಸ್ ನಾನು ಬ್ರೇಕ್ಫಾಸ್ಟ್ ಇದನ್ನೇ ತೊಗೊಂಡ್ಬಿಡ್ತೀನಿ. ಸೊ ಇದೆಲ್ಲ ಆದಮೇಲೆ ಬಿಸಿ ಬಿಸಿ ಕಾಫಿ ಸ್ವಲ್ಪ ಮಾಡಿಕೊಟ್ರು. ಬೇಡ ಅಂದರೂ ಕೇಳಿಲ್ಲ, ಕಾಫಿ ಕುಡ್ಕೊಂಡು ಹೋಗಿ ಅಂತ. ಬೆಳಗ್ಗೆನೇ ಬೇಗ ಹೊರಟ್ಬಿಟ್ವಿ, because ಎಲ್ಲ ವೀಕೆಂಡ್ ಆಗಿರೋದ್ರಿಂದ ಮಧ್ಯಾಹ್ನ ಮೇಲೆ ಆ ಥರ ಎಲ್ಲ ಹೊರಟ್ರೆ ತುಂಬ ಟ್ರಾಫಿಕ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಒಂದು ನೈನ್ ಟ್ವೆಂಟಿ ಆ ಥರ ಹೊರಟ್ವಿ. ಸೊ ತುಂಬಾ ಅಳು ಬರ್ತಾಯಿತ್ತು ನನಗೆ. ಅಮ್ಮನ ಮುಂದೆ ಹತ್ರ ಅವ್ರು ತುಂಬ ಹತ್ಕೊತಾರೆ. ಸೊ ಹಾಗಾಗಿ ನಾನು ಹೋದ್ಮೇಲೆ ಅಳ್ತೀನಿ, ಯಾಕಂದರೆ ಅದೊಂದು ಹತ್ಕೊಂಬಿಟ್ರೆ ಮನಸ್ಸು ಸ್ವಲ್ಪ ಹಗುರ ಆಗುತ್ತೆ, ಒಂಥರ ಬೇಜಾರು ಅನ್ನೋದು ಹೋಗ್ಬಿಡುತ್ತೆ. ಸೊ ತುಂಬ ಹ್ಯಾಪಿಯಾಗಿ ಇದ್ದಿದ್ದ ದಿನಗಳು ಬರಬೇಕಾದ್ರೆ ತುಂಬ ಬೇಜಾರು ಅನಿಸುತ್ತೆ. ಅವನಿಗಂತೂ ತುಂಬ ಫೀಲ್ ಆಗೋಯ್ತು, ಬರ್ತೀನಿ ಬರ್ತೀನಿ ಅಂತಿದ್ದ. ಬಟ್ ಪಾಪ ಅವನ್ನ ಬಿಟ್ಬಿಟ್ಟು ಹೊರಡ್ತಾ ಇದ್ವಿ. ಅವ್ನಿಗೆ ಅಳ್ಬೇಕಾ ನಗಬೇಕಾ ಏನೂ ಗೊತ್ತಾಗ್ತಿಲ್ಲ. ಅವಳ ಅಕ್ಕನ ಬಿಟ್ಟು ಹೋಗು ಬಿಟ್ಟು ಹೋಗು ಅಂತ ಹೇಳ್ತಾ ಇದ್ದ, ಅಕ್ಕ ಇಲ್ಲೇ ಇರಲಿ ಇಲ್ಲೇ ಇರಲಿ ಅಂತ. ಬಟ್ ನಾವು ತುಂಬ ಮಿಸ್ ಮಾಡ್ಕೊಂಡ್ವಿ. ನಮ್ಮಮ್ಮ ಅಂತೂ ಅಳೋ ಥರ ಆಗಿಬಿಟ್ರು. ನನಗೆ ಎಷ್ಟೇ ಕಣ್ಣೀರು ಬಂದರೂ ಕಂಟ್ರೋಲ್ ಮಾಡಿಕೊಂಡು ಹೊರಡಬೇಕಾದ್ರೆ ಅಳೋಕೆ ಸ್ಟಾರ್ಟ್ ಮಾಡಿಬಿಟ್ಟೆ, because ಹಸ್ಬೆಂಡ್ಗೂ ಬೇಜಾರಾಗುತ್ತೆ ಹತ್ಕೊಂಡ್ಬಿಟ್ರೆ.
ವಾಯ್ಸ್ ಓವರ್ ಕೊಡಬೇಕಾದ್ರೂ ತುಂಬ ನನಗೆ ಅಳು ಬರೋ ಥರ ಫೀಲ್ ಆಗ್ತಿದೆ. ಮನೆಯಿಂದ ಹೊರಟು ನೋಡಿ ಎಷ್ಟು ಬೇಗ ತೋರಿಸ್ತಾ ಇದ್ದೀನಿ, ಬಟ್ ನಮಗೆ ಬಂದಿದ್ದು ಎರಡು ಅವರ್ ಆಗೋಯ್ತು. ಬಂದು ಮನೆಗೆ ಬಂದುಬಿಟ್ವಿ. ಅಲ್ಲಿಂದ ಹೊರಟು ಮನೆಗೆ ಬಂದ್ವಿ. ಸ್ವಲ್ಪ ಟ್ರಾಫಿಕ್ ಫ್ರೀನೇ ಇತ್ತು. ಹಾಗೂ ಹಿಂಗೂ ಹಿಂಗೂ ಮಾಡಿದ್ರು ಒಂದು two hour two and half hours ಆಗುತ್ತೆ. ಟ್ರಾಫಿಕ್ ಇದ್ದರೆ ಜಾಸ್ತಿ ಆಗುತ್ತೆ. ಸೊ ಬಂದಿದ್ದ ತಕ್ಷಣ ಅನ್ನ ಕಿಟ್ಬಿಟ್ಟೆ, because ಅಮ್ಮನೇ ಸ್ವಲ್ಪ ಮೀನು ಸಾಂಬಾರೆಲ್ಲ ಕೊಟ್ಟು ಕಳಿಸಿದ್ರು. ಅನ್ನ ಕಿಟ್ಬಿಟ್ಟು ಮನೆ ಫುಲ್ಲು ಒಂಥರ ಸ್ಮೆಲ್, ತುಂಬ ದಿನ ಆಯ್ತಲ್ವ ಡೋರೆಲ್ಲ ಕ್ಲೋಸ್ ಆಗಿರೋದ್ರಿಂದ ತುಂಬ ಮಾಯ್ಸ್ಟ್ ಇಲ್ಲದೆ ಒಂಥರ ಮಗ್ಗು ಸ್ಮೆಲ್ ಬರ್ತಾಯಿತ್ತು. ಸೊ ಹಾಗಾಗಿ ಧೂಪನ ಹಾಕಿಬಿಟ್ಟೆ. ಸೊ ಧೂಪ ಹಾಕಿದರೆ ಅಟ್ಲೀಸ್ಟ್ ಸ್ವಲ್ಪ ಚೆನ್ನಾಗಿರುತ್ತೆ ಮನೆ ಅಂತ ಹೇಳಿ ಧೂಪ ಹಾಕಿದ್ದಾಯಿತು. ಧೂಪ ಹಾಕಿಬಿಟ್ಟು ಸ್ವಲ್ಪ ಬಂದು ಕೆಲಸದ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಬಂದಿದ್ದ ತಕ್ಷಣವೇ ಸುಮಾರು ಕೆಲಸಗಳು ಬೇರಿತ್ತು. ಕಾಕ್ರೋಚ್ಗಳು ಒಂದೆರಡು ಮೂರು ಸತ್ತೋಗಿತ್ತು. ಯಾಕಂದರೆ ಯಾವಾಗಲೂ ನಾನು ಹೋಗಬೇಕಾದ್ರೆ ಎಲ್ಲ ಕ್ಲೀನ್ ಮಾಡಿಟ್ಬಿಟ್ಟು ಸ್ಪ್ರೇ ಮಾಡಿಬಿಡ್ತೀನಿ. ಸೊ ತುಂಬ ಮನೆ ಫುಲ್ಲು ಸ್ಪ್ರೇ ಮಾಡಿರ್ತೀನಿ. ನೋಡಿ ಎಷ್ಟು ಏನೇನೋ ಮಾಡಿದ್ದಾವೆ, ಒಂದು ಎರಡು ಮಾತ್ರ ಕಣ್ಣಿಗೆ ಸಿಕ್ಕಿದೆ. ನಾಳೆ ನಮ್ಮ ಹೆಲ್ಪರ್ ಬಂದು ಕೂಡಿಸ್ಬೇಕಾದ್ರೆ ಗೊತ್ತಾಗುತ್ತೆ ಇನ್ನು ಎಷ್ಟು ಸಿಗುತ್ತೆ ಅಂತ. ಅದನ್ನು ಮಾತ್ರ ಎತ್ತಾಕ್ಬಿಟ್ಟು ಮನೆಯಿಂದ ತಂದಿರೋದನ್ನೆಲ್ಲ ತೆಗಿತಾ ಇದ್ದೀನಿ ಇವಾಗ. ಸೊ ಮನೆಯಲ್ಲಿ ಮಾಡಿರೋಂಥ ಸ್ನ್ಯಾಕ್ಸ್ ಎಲ್ಲ ತುಂಬಿಸ್ಕೊಟ್ಟಿದ್ದಾರೆ ಫ್ರೆಂಡ್ಸ್ ಕೊಡು ಅಂತ. ನನಗೆ ಜಾಸ್ತಿ ಸ್ವೀಟ್ಸ್ ನಾನು ತಿನ್ನಲ್ಲ, ಮತ್ತು ಅಮ್ಮನೇ ಮಸಾಲ ಮಾಡ್ತಾರೆ. ಸೊ ಖಾರ ಮಸಾಲ ಇದು ಎಲ್ಲ ಸಾಂಬಾರಿಗೂ ಹಾಕೋಬೋದು, ಎಲ್ಲ ರೀತಿಗೂ ನೀವು ಫ್ರೈಗೂ ಯೂಸ್ ಮಾಡ್ಕೋಬೋದು, ಚಿಕನ್ ಫ್ರೈ ಮಟನ್ ಫ್ರೈ ಕೂಡ. ಆ ಥರ ಒಂದು ಕಂಪ್ಲೀಟ್ ಸಾಂಬಾರು ಅದು. ಸೊ ಎಷ್ಟು ಸ್ನ್ಯಾಕ್ಸ್ ಕೊಟ್ಟು ಕಳಿಸಿದ್ದಾರೆ ನೋಡಿ ಪಾಪ, ಎಲ್ಲ ಮಾಡಿ ಇಟ್ಟು ಸ್ನ್ಯಾಕ್ಸ್ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಜೊತೆಗೆ ಹಸ್ಬೆಂಡ್ಗೆ ಇಷ್ಟ ಅಂತ ಹೇಳಿ ಪುಲಾವು ಕೊಟ್ಟಿದ್ದರು. ಸೊ ಹಸ್ಬೆಂಡ್ ಮಧ್ಯಾಹ್ನಕ್ಕೆ ಪುಲಾವ್ ಬೇಡ ನನಗೆ, ನಾನು ನೈಟಿಗೆ ತಿನ್ಕೊತೀನಿ ಅಂತ ಇಡು ಅಂದ್ಬಿಟ್ರು. ಸೊ ಅದನ್ನ ತೆಗೆದು ಫ್ರಿಜ್ಜಲ್ಲಿ ಇಟ್ಬಿಟ್ಟೆ. ಹಾಗೆ ಅವ್ರು ಹಂಗೆ ಬಿಸಿ ಬಿಸಿ ಹಾಕಿ ತುಂಬಿಸ ಕೊಟ್ಟಿದ್ದಾರೆ, ಬಿಸಿ ಬಿಸಿ ಹಾಗೆ ಬಿಸಿ ಬಿಸಿಯಾಗೇ ಇತ್ತು. ಸೊ ಮೀನು ಸಾಂಬಾರು ಅಷ್ಟೇ ತುಂಬ ಬಿಸಿಯಾಗೇ ಇತ್ತು. ಅದನ್ನು ಸ್ವಲ್ಪ ಪಾತ್ರೆಗೆ ಹಾಕಿ ಇನ್ನು ಸ್ವಲ್ಪ ಕುದಿಸೋಣ ಅಂತ ಹೇಳಿ ಸ್ವಲ್ಪ ಪಾತ್ರೆಗೆ ಹಾಕಿ ಅದನ್ನು ಕುದ್ ಕುದಿಸ್ಕೊಂಡು ಆಮೇಲೆ ಬಿಸಿ ಬಿಸಿ ರೈಸಿಗೆ ತಿಂದರೆ ತುಂಬ ಟೇಸ್ಟಾಗಿರುತ್ತೆ. ಸೊ ಮೀನು ಸಾಂಬಾರನ್ನ ಕುದಿಯೋಕೆ ಹಾಕೋಣ. ಹೋಗಬೇಕಾದ್ರೆ ಎಲ್ಲ ನೀಟ್ ಮಾಡಿ ಕ್ಲೀನ್ ಮಾಡಿ ಎತ್ತಿ ವಾಶ್ ಮಾಡಿಟ್ಟು ಹೋಗಿದ್ದೆ. ಸೊ ಇಬ್ರಿಗೆ ಆಗೋ ಥರ ಮೀನು ಸಾಂಬಾರು ಕೊಟ್ಟು ಕಳಿಸಿದ್ರು. ಅವ್ರಿಗಿಲ್ಲ ಅಂದರೂ ನಮ್ಗೆ ಅದು ಇಷ್ಟ ಅಂತ ಹೇಳಿ ಕೊಟ್ಟು ಕಳಿಸ್ಬಿಡ್ತಾರೆ. ಸೊ ಊಟಕ್ಕೆ ರೆಡಿ ಮಾಡಿದ್ದೀನಿ. ಹಾಲು ಇಟ್ಬಿಟ್ಟೆ, ಕಾಫಿ ಬೇಕಂದಿದ್ರು. ಬೇಗನೆ ಬಂದುಬಿಟ್ವಿ, ಬಟ್ ಸ್ವಲ್ಪ ಕಾಫಿ ಬೇಕು ಅಂದಿದ್ದರಿಂದ ಸ್ವಲ್ಪ ಹಾಲಿಟ್ಟಿದ್ದೀನಿ. ಬರ್ತಾ ಏನಾದರೂ ತಿನ್ಕೊಂಡು ಬರೋಣ ಅಂತ ಅಂದ್ಕೊಂಡ್ವಿ, ಬಟ್ ಬೇಡ ಅಂತ, because ಏನು ಅನ್ನಿಸ್ಲಿಲ್ಲ ಅಂದರೂ ತಿನ್ನೋದಕ್ಕೆ ಒಂದು ಕಾಫಿ ಆದರೂ ಕುಡಿಯೋಣ ಅಂದ್ಕೊಂಡ್ವಿ. ಅಲ್ಲಿ ಹೋದರೆ ಮತ್ತೆ ಏನಾಗುತ್ತೆ ಅಂದರೆ ಏನಾದರೂ ತಿನ್ನೋಣ ಅನಿಸುತ್ತೆ ಹೋಟೆಲಲ್ಲಿ, ಅದಕ್ಕೋಸ್ಕರ ಏನು ಮಾಡದೆ ಬಂದುಬಿಟ್ವಿ. ಅನ್ನನ ಬಸಿಯೋದು ನಾನು ನಿಮಗೆ ಗೊತ್ತಿರೋ ಥರ. ಸೊ ಅನ್ನನ ಮಾಡೋಕ್ಕೆ ಹಾಕಿದ್ದೀನಿ. ಹಾಗೆ ನನಗೆ ಲಿಯಾಗೆ ಡೈಲಿ ಇಡ್ಲಿ ದೋಸೆ ಏನಾದರೂ ಒಂದು ಇರಬೇಕು. ಬಂದಿದ್ದ ತಕ್ಷಣವೇ ಇಡ್ಲಿಗೆ ನೆನೆ ಹಾಕಿಬಿಟ್ಟೆ ನಾನು. ಇದನ್ನು ಇಡ್ಲಿಗೂ ಯೂಸ್ ಮಾಡ್ಕೋಬೋದು, ದೋಸೆಗೂ ಯೂಸ್ ಮಾಡ್ಕೋಬೋದು. ಒಂದು ಫುಲ್ ಕಪ್ ನಾನು ರೈಸು, ಕಾಲು ಕಪ್ಪು ಉದ್ದಿನಬೇಳೆ, ಸ್ವಲ್ಪ ಮೆಂತ್ಯ ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೊತಿದ್ದೀನಿ. ಸೊ ಫೈನಲ್ ಆಗಿ ಕಾಫಿ ಇಟ್ಟು ಕುಡಿತಾ ಇದ್ವಿ. ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಟೈಮ್ ಇದೆ, ಅದಕ್ಕೋಸ್ಕರ ಕಾಫಿ ಇಟ್ಕೊಟ್ಟು ರಿಲ್ಯಾಕ್ಸ್ ಮಾಡ್ತಾಯಿದ್ದೀವಿ. ಸೊ ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. Until then take care. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್, ಟೇಕ್ ಕೇರ್. ಒಳ್ಳೆ ಆಹಾರ ತಿನ್ನಿ, ಆರೋಗ್ಯವಾಗಿರಿ.